ನೀವು ಮೂರು ಜನ ಅಲ್ಲಿ ಮುಂದೆ ನಡ್ಕೊಂಡು ಹೋಗ್ತಿದ್ರಾ?
ಹೌದು.
ಅಲ್ಲಿ ಹೋಗ್ಬೇಡ್ರಿ, ನಾಯಿ ಹಿಡಿಯೋರು ಬಂದವ್ರೆ, ಹಿಡ್ಕೊಂಡು ಹೋಗ್ಬಿಡ್ತಾರೆ. ನೀವೆಲ್ಲಿಗೆ?
ನಮ್ಮ ಮನೆಗೆ.
ಮನೆಗೆ ಹೋಗಿ ಮತ್ತೆ ಇಲ್ಲಿ ಯಾಕೆ ನಿಲ್ಸಿದ್ರ?
ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ.
ಏ ನಾನಲ್ಲ ಲೇ ಇವ್ಳೆ, ಏ ನಾನಲ್ಲ ಲೇ ಇವ್ಳೆ. ಏನ್ ಮಾಡಲ್ಲ ತಾನೆ? ಯಾಕಂದ್ರೆ ನಾನು ಪೈಲ್ಸ್ ಆಪರೇಷನ್ ಮೊನ್ನೆನೆ ಆಗಿದ್ದು, ಪೈಲ್ಸ್ ಆಪರೇಷನ್. ಇಷ್ಟಪ್ಪ ಗಡ್ಡೆ ಇತ್ತು, ತೆಗ್ದವ್ರೆ. ಇವು ಮತ್ತೆ ಇದಕ್ ಬಂದು ಕಚ್ಬಿಟ್ರೆ ಮತ್ತೆ ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಹೌದಲ್ವಾ? ಆ? ಬರ್ತೀನಿ. ಹಲೋ, ನಮ್ಮ ಮನೆ ಹತ್ರ ನಾಯಿ ಕಾಟ ಜಾಸ್ತಿ, ನೀವು ಯಾವಾಗ ಬರ್ತೀರಾ ಹಿಡಿಯಕ್ಕೆ ನಾಯಿನ?
ಕೊಡ್ಬಾರ್ದ ಒಂದ್ ಕೊಟ್ನಂದ್ರ ಮೂವತ್ತೆರಡಲ್ಲು ಉದ್ರಿ ಹಂಗ ಬಾ ಕೈಯಾಗ ಬಂದಿರ್ಬೇಕು. ಹುಷಾರಾಗಿ ಮಾತಾಡ.
ಬರಲ್ವಾ? ನಾಳೆ ಬನ್ನಿ. ನಾಳೆ ನೆಲ್ಲೇ ಸಿಗ್ತೀರಾ ನೀವು? ನಾಳೆ ನೆಲ್ಲೇ ಸಿಗ್ತೀರಾ?
ಯಾಕೆ?
ಸಿಗ್ಬೇಡಿ, ನೋಡೋಕ್ಕಾಗ್ತಲ್ಲ, ಕಾಗೆ ಮರಿ ತರ ಇದ್ದೀರಾ.
इतने तेजस्वी लोग हैं हमारे पास।
ಇದು ಬಿ ಡಿ ಎ ಕಾಂಪ್ಲೆಕ್ಸ್ ಯಾವ ಕಡೆ ಹೋಗ್ಬೇಕು?
ಈ ಕಡೆ ಲೆಫ್ಟ್, ಈ ಕಡೆ ಲೆಫ್ಟ್. ಈ ಕಡೆ ಲೆಫ್ಟ್.
你别笑。有人，要做一个专业的演员吗？
ಹಿಡ್ಕೊಳ್ಳಿ, ಅಲ್ಲಿ ಹೋಗಿ ಜ್ಯೂಸ್ ತಗೊಬನ್ನಿ.
ಇವ್ನ ಯಾವನ ಸೆಡೆ ನನ್ ಮಗ.
ತರ್ಬೇಕು ಹುಡ್ಕೋ ಹೇಳ್ತೀನಿ ನಿನ್ ಜ್ಯೂಸ್ ನಾನು ಲಾಸ್ಟ್ ನಾನು ನಾನು ಯಾಕೆ ತರ್ಬೇಕು?
ಏ ಅಪ್ಪ, ಅಲ್ಲಿ ಜ್ಯೂಸ್ ಅಂಗಡಿ ಕಾಣಿಸ್ತಾ ಇಲ್ವಾ?
ನೀನೇ ಹೋಗು, ಕಾಳು ಕೊಟ್ಟಿಲ್ವಾ? ಏನ್ ನಾನೇನ್ ಹೋಗ್ಬೇಕು?
ನೀನ್ ಜ್ಯೂಸ್ ತಂದು ಕೊಟ್ಬಿಟ್ರೆ ಏನಾಗುತ್ತೆ?
ನೀನೇ ಹೋಗ್ ತಗೋ, ನೀನ್ ತಾನೇ ಕುಡಿಬೇಕಾಗಿರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅರ್ಧ ಅರ್ಧ ಕುಡಿನ ಹೋಗು.
ಏ ಹೋಗ, ಎಲ್ಲೇ ಇರೋದು ನೀನು?
ತಗೋ ಜ್ಯೂಸ್.
ಎಲ್ಲಿರೋದು ಹೇಳು ನೀನು? ಎಲ್ಲಿರೋದು?
ಜ್ಯೂಸ್ ತಗೋ ಬರ್ತೀಯ ಇಲ್ಲ?
ಎಲ್ಲಿ ಎಲ್ಲಿರೋದು ಹೇಳು ನೀನು?
ಜ್ಯೂಸ್ ತರ್ತೀಯ ಇಲ್ಲ?
ತರಲ್ಲ, ಏನ್ ಮಾಡ್ತೀಯಾ?
ಹೌದಾ?
ಹಾ. ಏನ್ ಮಾಡ್ತೀಯಾ?
ಜ್ಯೂಸ್ ತರಲ್ಲ ನೀನು ಇವಾಗ?
ಹ್ಞೂ, ಏನ್ ಮಾಡ್ತೀಯ?
ಮೀಟರ್ ಬೇಕು, ಮೀಟರ್ ಮೀಟರ್.
ಯಾರು ನೀನು?
ಯಾರು ಗೊತ್ತಾ ನಿನ್ಗೆ? ನಾನು ಯಾರು ಗೊತ್ತಾ ನಿನ್ಗೆ?
ಹ್ಞೂ, ಯಾರು? ಹ್ಞೂ, ಯಾರು?
ಆಯ್ತು, ಸ್ವಲ್ಪ ನಿಧಾನ.
ಏನ್ ಏನ್ ಈಗ ಏನ್ ಲೌಡ?
ಆಯ್ತು ಆಯ್ತು, ಬೈಬೇಡ. ಆಯ್ತು
ಹ್ಞೂ, ಏನ್ ಬೈ?
ಆಯ್ತು ಆಯ್ತು, ಒಂದ್ ನಿಮಿಷ.
ಹಾ, ಏನ ನಿಮಿಷ ಏನು?
ಆಯ್ತು, ಹತ್ತು ರೂಪಾಯಿ ಇದೆ, ಜ್ಯೂಸ್ ತರಲ್ಲ.
ಹಾ, ತರಲ್ಲ, ಏನ್ ಮಾಡ್ತಾ? ಏ ಸರಿ, ಎಲ್ಲಿರೋದು ನೀನು?
ಆಯ್ತು, ನೀ ನೀ ಆಯ್ತಾಯ್ತಾ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಎಲ್ಲಿರೋದು ನೀನು?
ಆಯ್ತು, ಜ್ಯೂಸ್ ತರಲ್ಲ, ಹೋಗು.
ಹಾ, ನಾನ್ ಏಯ್ ಬೈಲಿ, ನಾನು ತರ್ಬೇಕು ಹೇಳು.
ಏಯ್ ಆಯ್ತು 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 ಆಯ್ತು.
ನಾನ್ ಹೆಂಗ್ ನಾನ್ ಹೆಂಗ್ ತರ್ಬೇಕು ಹೇಳು? ನಾನ್ ಹೆಂಗ್ ತರ್ಬೇಕು ಹೇಳು?
ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ.
ಏನ್?
ಮಮ್ಮಿ, ಇಲ್ಲ ಅಂಗಡಿಯಿಂದ ಆಚೆ ಬಂದ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಬ್ಬ ಅವತ್ತು ಅಂದ್ರೆ ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ಒಬ್ಬ ಹುಡುಗ ಫಾಲೋ ಮಾಡ್ತಿದ್ದ.
ಹ್ಮ್.
ಈಗ ಬಂದ್ಬಿಟ್ಟು ನಾನು ನಿಮ್ಮ ಅಮ್ಮನ ಜೊತೆ ಮಾತಾಡ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದಾನೆ.
ಯಾರ್ಗೆ? ನಿನಗ ನಿನಗ ಯಾಕೆ ಏನ್ ಬೇಕಿತ್ತು?
ಹ್ಞೂ,
ಯಾರಂತವನು?
ಗೊತ್ತಿಲ್ಲ, ಇಲ್ಲ ಮಂಡ್ಯದವನ್ ಯಾರೋ. ಕೊಡ್ತೀನಿ ಮಾತಾಡು.
ಏ, ಯಾಕಮ್ಮ ಕೊಡ್ತಿದ್ಯಾ?
ಇಲ್ಲ ಮಾತಾಡ್ಬೇಕಂತೆ, ನೀನ್ ಒಂದ್ಸಲಿ ಮಾತಾಡ್ಬಿಟ್ಟು ಹೇಳು, ಹಿಂಗ್ ಮಾಡ್ಬೇಡಿ, ಫಾಲೋ ಎಲ್ಲ ಮಾಡ್ಬೇಡಿ ಅಂತ.
ನಮ್ ಪಪ್ಪ ಇದಾರೆ, ಬರ್ತೀಯ ಅಲ್ಲಿ ಬ್ಯಾಂಕ್ ಹತ್ರ ಬಾ, ನಮ್ ಪಪ್ಪಂಗ್ ಹೇಳ್ತೀನಿ ಬಾ, ನಮ್ ಪಪ್ಪನ ಹತ್ರ ಮಾತಾಡು, ನನಗ್ ಕೊಡ್ಬೇಡ.
ಅಮ್ಮಿ ಮಾತಾಡಮ್ಮಿ.
ಯಾರ ಅಮ್ಮನಾ? ಹಲೋ
ಹಲೋ,
ಅತ್ತೆ ನಮಸ್ತೆ.
ಯಾರಪ್ಪ?
ನನ್ನ ಹೆಸರು ವಿನಯ್ ಅಂತ.
ಹಾ
ಅದೇ ನಾನು ಒಂದು ಎರಡು ವಾರದಿಂದ ಕಂಟಿನ್ಯೂಸ್ ಆಗಿ ಕಾಲೇಜ್ ಹತ್ರ ನಿಮ್ಮ ಮಗಳನ್ನ ನೋಡ್ತಾ ಇದ್ದೆ.
ಹಾ,
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಯಾಕೆ ತಲೆ ಕೆಟ್ಟಿದ್ಯಾ ನಿನಗೆ?
ಈ- ಈ- ಯಾಕೆ ಏನಾಯ್ತು?
ಯಾಕೆ ಫಾಲೋ ಮಾಡೋದೆಲ್ಲ ಅವಳ ಹತ್ರ ಏನು ಮಾತಾಡ್ಬೇಕು?
ಅಯ್ಯಯ್ಯೋ, ಫಾಲೋ ಅಂದ್ರೆ ಆ ತರ ಹಿಂದೆ ಬಿದ್ದು ಬಿದ್ದು ಫಾಲೋ ಎಲ್ಲ ಮಾಡಲ್ಲ. ನನ್ನ ಪಾಡಿಗೆ ನಾನು ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ.
ಹ್ಮ್, ಯಾಕಪ್ಪ
ಅಲ್ಲ, ನೋಡೋದ್ ತಪ್ಪಾ ಆಂಟಿ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ತಪ್ಪಲ್ವಾ?
ತಪ್ಪಾ ತಪ್ಪಾ?
ತಪ್ಪು.
ಆ, ಅಲ್ಲ, ನಾನು ನಿಜವಾಗ್ಲೂ ಏನು ತೊಂದರೆ ಕೊಟ್ಟಿಲ್ಲ, ಏನು ಇಲ್ಲ.
ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ ಪ್ಲೀಸ್.
ಈಗ ಹಂಗಂದ್ರೆ ಆ, ಏನು ಹೋಗಿ ಮಾತಾಡೋದ್ ಬೇಡವಾ ಅಂಕಲ್ ಹತ್ರ?
ಏನ್ ಮಾತಾಡ್ತೀಯ ಅವ್ರ? ಆಮೇಲೆ ಅಷ್ಟೇ, ಅವರು ಆರ್ಮಿ ರಿಟೈರ್ಡ್ ಅವರು, ಗೊತ್ತಿಲ್ಲ ನಿನ್ಗೆ ಅವ್ರ ವಿಷಯ.
ನಗು ಬರ್ಲಿಲ್ವಾ?
ಹೌದಾ? ಅದೇ ನಮ್ಮಪ್ಪನು ಆರ್ಮಿನಲ್ಲೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.